ಹರೇ ಶ್ರೀನಿವಾಸ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶೇಷಾಚಲ ನಿವಾಸ ದೋಷ ದೂರನೆ ಭಕ್ತ ಪೋಷಕ ಶ್ರೀಕಾಂತ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ನೀಲಮೇಘಶ್ಯಾಮ ಪಾಲ ಸಾಗರ ಶಯನ ಶ್ರೀಲಕುಮೀಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಖಗರಾಜ ವಾಹನ ಜಗದೊಡೆಯನೆ ನಿನ್ನ ಅಗಣಿತ ಮಹಿಮೆಗೆ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶಂಖ ಚಕ್ರಧರ ವೆಂಕಟರಮಣ ಅಕಳಂಕ ಮೂರುತಿ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಪನ್ನಂಗ ಶಯನನೇ ನಿನ್ನಂಥ ದೇವರು ಇನ್ನುಂಟೆ ಅಜಭವ ಸುರವಂದ್ಯ ಶ್ರೀನಿವಾಸ ದಯಾನಿಧೇ. ಸೃಷ್ಟಿ ಇಲ್ಲದಲೇ ಒತ್ತಿಟ್ಟಿಗಿದ್ದವರನ್ನು ಸೃಷ್ಟಿಸಿ ಜೀವರ ಸಲಹುವಿ ಶ್ರೀನಿವಾಸ ದಯಾನಿಧೇ. ತನುಮನಕರಣಗಳನ್ನು ಕೊಟ್ಟು ಅನಿಮಿಷರನು ಅಭಿಮಾನಿಗಳಿಸನಿದೆ ಶ್ರೀನಿವಾಸ ದಯಾನಿಧೇ. ದೀನವತ್ಸಲ ನಿನ್ನಾಧೀನದೊಳಗಿಟ್ಟು ಜ್ಞಾನ ಕರ್ಮಗಳ ಮಾಡಿಸುವಿ ಶ್ರೀನಿವಾಸ ದಯಾನಿಧೇ. ಕ್ಷಣ ಬಿಡದಲೆ ಭಕ್ತ ಜನರ ರಕ್ಷಿಸುವಿ ದುರ್ಜನರಿಗೆ ದುರ್ಲಭ ನೆನೆಸುವಿ ಶ್ರೀನಿವಾಸ ದಯಾನಿಧೇ. ವೈಷಮ್ಯ ನರ್ಘೃಣ ಲೇಷವಿಲ್ಲದವರ ಉಪಾಸನದಂತೆ ಫಲಗಳಿವಿ ಶ್ರೀನಿವಾಸ ದಯಾನಿಧೇ. ಒಂದೇ ರೂಪದಿ ಬಹು ಮಂದಿಯೊಳಗಿದ್ದು ಬಂಧ ಮೋಕ್ಷ ಪ್ರದ ನೆನೆಸುವಿ ಶ್ರೀನಿವಾಸ ದಯಾನಿಧೇ. ಜ್ಞಾನಿಗಳ ರಸ ಅಜ್ಞಾನಿಗಳೊಳು ನಾ ಅಜ್ಞಾನಿ ಸುಜ್ಞಾನವ ಪಾಲಿಸೋ ಶ್ರೀನಿವಾಸ ದಯಾನಿಧೇ. ನಂಬಿದೆ ನಾ ನಿನ್ನ ಬಿಂಬ ಮೂರುತಿಯನ್ನ ಡಿಂಬದೊಳಗೆ ಪೋಳಿ ಅನುದಿನ ಶ್ರೀನಿವಾಸ ದಯಾನಿಧೇ. ನಿನ್ನ ಹೊರತು ಎನಗನ್ಯರಿಂದೇನಯ್ಯ ನಿನ್ನ ಸ್ತುತಿಪೇ ಸುಖ ಕೆಣಗಾಣೆ ಶ್ರೀನಿವಾಸ ದಯಾನಿಧೇ. ಘನ ಮಹಿಮಾ ಎನಗಿನ್ನೊಂದು ಬಯಕಿಲ್ಲ ನಿನ್ನ ಧ್ಯಾನದೊಳಿಡು ಮರೆಯದೆ ಶ್ರೀನಿವಾಸ ದಯಾನಿಧೇ. ದುರ್ಜನ ಸಂಗ ವಿವರ್ಜ ಮಾಡಿಸಿ ಸಾಧು ಸಜ್ಜನರ ಸೇವೆಯೊಳಗಿಡು ಶ್ರೀನಿವಾಸ ದಯಾನಿಧೇ. ಏಸು ಜನ್ಮಗಳಿಯೇ ಲೇಸು ಚಿಂತೆಯೂ ಇಲ್ಲ ದಾಸನೆಂದೆನಿಸು ದಾಸ್ಯವನಿತ್ತು ಶ್ರೀನಿವಾಸ ದಯಾನಿಧೇ.
ಎನ್ನಪ್ಪ ಎನ್ನಣ್ಣ ಎನ್ನ ಕಾಯುವ ದೇವ, ನಿನ್ನ ವಿಸ್ಮರಣೆಯ ಡೊಡದಿರೋ ಶ್ರೀನಿವಾಸ ದಯಾನಿಧೇ. ಮನಸ್ಸಿನ ಚಂಚಲವನ್ನು ತೊಲಗಿಸಿ ಪಾದ ವನಜದಲ್ಲಿರಿಸಯ್ಯ ಜಿತವಾಗಿ ಶ್ರೀನಿವಾಸ ದಯಾನಿಧೇ. ಕರಣಗಳಿಂದ ಆಚರಿಸುವ ವಿಷಯ ಶ್ರೀಹರಿ ನಿನ್ನ ಸೇವೆಯಾಗಲಿ ಸ್ವಾಮಿ ಶ್ರೀನಿವಾಸ ದಯಾನಿಧೇ. ಹರಿಯೇ ಸರ್ವೋತ್ತಮ ಸುರರೆಲ್ಲ ದಾಸರು ತಾರತಮ್ಯ ಭೇದ ಜ್ಞಾನವನಿಯೋ ಶ್ರೀನಿವಾಸ ದಯಾನಿಧೇ. ಗುರುಗಳ ಕರುಣ ಸುಸ್ಥಿರವಾಗಿದ್ದವರಿಗೆ ಹರಿ ನಿನ್ನ ಅನುಗ್ರಹವಾಗುವುದೋ ಶ್ರೀನಿವಾಸ ದಯಾನಿಧೇ. ನಿನ್ನವರಲ್ಲದೆ ಅನ್ಯರು ಬಲ್ಲಾರೆ ಘನ್ನ ಮತದ ಸುಖ ಸವಿಯನ್ನು ಶ್ರೀನಿವಾಸ ದಯಾನಿಧೇ. ನಿನ್ನ ಚಿತ್ತಕ್ಕೆ ಬಂದುದೆನ್ನ ಚಿತ್ತಕ್ಕೆ ಬರಲಿ ಅನ್ಯತಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ. ಸ್ತುತಿರತ್ನಮಾಲಾ ಸಂಸ್ತುತಿಸಿ ಹಿಗ್ಗುವರಿಗೆ ಪ್ರತಿದಿನ ಸುಖ ಅಭಿವೃದ್ಧಿಯೋ ಶ್ರೀನಿವಾಸ ದಯಾನಿಧೇ. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ದೊರೆ ಗುರು ಶ್ರೀಶ ವಿಠ್ಠಲ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ದೊರೆ ಗುರು ಶ್ರೀಶ ವಿಠ್ಠಲ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶ್ರೀನಿವಾಸ ದಯಾನಿಧೇ, ಶ್ರೀನಿವಾಸ ದಯಾನಿಧೇ. ಧನ್ಯವಾದಗಳು.